ಪ್ಲೇನ್ ವೈಟ್ ಗ್ಲಾಸಲ್ಲಿ ಒಂದು ಸ್ವಲ್ಪ ಚುಟುಕಿ ಹಾಕಿ ನೀರಲ್ಲಿ ಬಿಟ್ಬಿಡಿ. ಇಮಿಡಿಯೇಟ್ಲಿ ಬಣ್ಣ ಬಂತಂತಂದ್ರೆ ಅಲ್ಲಿ ಏನೋ ಸಮಸ್ಯೆ ಇದೆ ಅಂತ ಅರ್ಥ. Simple, easy, best method. ಯಾರು ತಲೆ ಕೆಡ್ಸ್ಕೊಬೇಡಿ, ಏನೋ ಅದ್ರ ಬಗ್ಗೆ ಜಾಸ್ತಿ ವಿಚಾರ ಮಾಡೋಕ್ಕಾಗಿಲ್ಲ. ಸ್ವಲ್ಪ ಒಂದು ಚಿಟಿಕೆಯಷ್ಟು ಟೀ ಪುಡಿ ನೀರಲ್ಲಿ ಸುಮ್ಮನೆ ಬಿಡಿ. ಸಡನ್ ಆಗಿ ತನ್ನಿಂದ ತಾನೇ ಬಣ್ಣ ಬಂತಲ್ಲ, ಅದ್ರಲ್ಲಿ ಬಣ್ಣ ಇದೆ, ಇಲ್ಲ ಅಂದ್ರೆ ಇಲ್ಲ. That's so easiest way to understand it. Second thing, ಕುಡ್ದಾದ್ಮೇಲೆ ಎದೆ ಉರಿತ ಬರಬಾರ್ದು. ಯಾಕಂದ್ರೆ ಯಾವುದೇ ಟೀಯಲ್ಲಿ ಬಣ್ಣ ಇದ್ದರೆ ನಿಮ್ಗೆ ಇಮಿಡಿಯೇಟ್ಲಿ ಅದರದ್ದೇ ಆದ ಕೆಲವೊಂದು ಗೊತ್ತಾಗ್ಬಿಡುತ್ತೆ ನಿಮ್ಗೆ. Your body reacts slightly differently. Natural ಸ್ವಲ್ಪ ನಿಮ್ಗೆ ಎದೆ ಉರಿತ ಬಂದು that is secondary, but otherwise ಈ ಕೆಮಿಕಲ್ ಹಾಕಿರೋದು ಕುಡಿದ್ರೆ ಒಂಥರ ವಾಮಿಟಿಂಗ್ ಬಂದಂಗೆ ಆಗೋದು, ಆ ಥರದೆಲ್ಲ ಕೇಸಸ್ಗಳೇ ಇರ್ತವೆ. ಬಟ್ ಅಂಥದ್ದು ಆದಾಗ ನೀವು ನೀರು ಕುಡಿದ್ರೆ ಇಮಿಡಿಯೇಟ್ಲಿ ಸೊಲ್ಯೂಷನ್ ಆಗ್ತದೆ. But as a just educationing purpose ಇದು ಈಸಿಲಿ ಗೊತ್ತಿಡಲಿಕ್ಕೆ ನಿಮ್ಗೆ ಸಾಧ್ಯ ಆಗ್ತದೆ ಇದರಿಂದ. ಈಗ ನೋಡಿ, ಈಗ ಹೆಂಗೆ ಲೈಕ್ ಪ್ರತಿಯೊಂದು ಪ್ರಾಡಕ್ಟ್ ಅದರದೇ ಆದ ಬಾಡಿ, ಗವರ್ನಿಂಗ್ ಬಾಡಿ ಅಂತ ಇರ್ತವೆ. ಅದೇ ತರ ಕಾಫಿ ಬೋರ್ಡ್ ಇದೆ, ಟೀ ಬೋರ್ಡ್ ಇದೆ, ಟೆಕ್ಸ್ಟೈಲ್ ಬೋರ್ಡ್, ಕೊಯರ್ ಬೋರ್ಡ್, ಆ ಥರ ಗೌರ್ಮೆಂಟ್ ಬಾಡಿ ಇರುತ್ತೆ. ಅಲ್ಲಿಂದ ನೀವು ಲೈಸೆನ್ಸ್ ಪಡೆದಿರೋಂಥ ಯಾವುದೇ ಬ್ರ್ಯಾಂಡ್, ಇವಾಗ ನನ್ನ ಬ್ರ್ಯಾಂಡು ಕೂಡ ಲೈಸೆನ್ಸ್ಡ್ ಇದೆ, ನಂದು ಪ್ರತಿಯೊಂದು ಪ್ರಾಡಕ್ಟ್ ಮೇಲೆ ಲೈಸೆನ್ಸ್ ಮೆನ್ಷನ್ ಆಗಿರುತ್ತೆ. It is 100%. ಯಾಕಂದ್ರೆ ನಮ್ದೆಲ್ಲ ಡೇಟಾ ಗೌರ್ಮೆಂಟ್ ಆಫ್ India ಆ ಟೀ ಬೋರ್ಡ್ ಹತ್ರ ಇರುತ್ತೆ. ಸೊ ಹಿಂಗಾಗಿ ಕಲಬೆರಕೆ ಆಗೋದು ನೆಕ್ಸ್ಟ್ ಇಂಪಾಸಿಬಲ್. ಒಂದು ಕಲಬೆರಕೆ ಆಗೋದು ಅನ್ಆರ್ಗನೈಸ್ಡ್ ಮಾರ್ಕೆಟ್ ಅಂತೀವಿ. ಅಂದ್ರೆ ಬೇಸಿಕ್ಲಿ ಈಗ ಕೆಲವೊಂದು ಹಳ್ಳಿಗಡೆ ಅಂದ್ರೆ ಅವ್ರೇನಂತಾರೆ, ಪ್ರೈಸ್ ಜಾಸ್ತಿ ಫೋಕಸ್ ಇರುತ್ತೆ ಕ್ವಾಲಿಟಿಗಿಂತನೂ. ಅಲ್ಲಿನೂ ಇವಾಗ ಕ್ವಾಲಿಟಿ ಫೋಕಸ್ ಇರುತ್ತೆ. ಅಂದ್ರೆ ಅನ್ಪ್ಯಾಕ್ಡ್ ಅಂದ್ರೆ ನಾವು ಲೂಸ್ ಅಂತೀವಲ್ಲ, ಅಲ್ಲಿ ಮಾತ್ರ ಇದರ ಸ್ಕೋಪ್ ಜಾಸ್ತಿ ಉಂಟು. ಬ್ರ್ಯಾಂಡೆಡ್ ಟೀಗಳಲ್ಲಿ ಇದು ಆಗೋದಿಲ್ಲ. Because ಯಾರೇ ನೀವು ಬ್ರ್ಯಾಂಡ್ ಅಂತ ನೀವು ಹೋದಾಗ ನೀವು ಟ್ರಸ್ಟ್ ಅಂತ ಗೆದಿಬೇಕಾಗ್ತದೆ, ವಿಶ್ವಾಸ. ಅಲ್ಲಿ ಇಂಥ ಕೆಲಸ ಎಲ್ಲ ಮಾಡೋದಿಲ್ಲ. ಅಂಥದ್ದೇನಾದ್ರೆ ಗೌರ್ಮೆಂಟ್ ಆಫ್ India ಅಂದ್ರೆ FSI ಅಂತ ಬೇರೆ ಬೇರೆ ಎಲ್ಲ ಆರ್ಗನೈಸೇಷನ್ಸ್ಗಳು ಇರ್ತಾರಲ್ಲ, ಅವ್ರು ವಿಜಿಲೆನ್ಸ್ ಟೀಮ್ ಅವ್ರು ಹಿಡಿದು ಬಿಡ್ತಾರೆ. ಸೊ ಅದೆಲ್ಲ ಬ್ರ್ಯಾಂಡೆಡ್ ಟೀ ಅಲ್ಲಿ ಆಗೋದಿಲ್ಲ. ಒಂದು ಇದು ಹೆಂಗೆ ಗೊತ್ತಿಡಿಬೇಕು ಅನ್ನೋದು. ಸೆಕೆಂಡ್ ಥಿಂಗ್ ಅಂತಂದ್ರೆ ಎಲ್ಲೂ ಲೂಸ್ ಟೀಗಳು ತಗೋಬೇಡಿ. ಈಗ ಟೋಟಲ್ ಸೇಲ್ ಅಲ್ಲಿ ನನಗೆ ಅಟ್ಲೀಸ್ಟ್ ಒಂದು 15% ಅಂತೂ ನಾನು ಎಕ್ಸ್ಪೋರ್ಟ್ ಮಾರ್ಕೆಟ್ ಇಂದ ಬರುತ್ತೆ. ಯಾಕಂದ್ರೆ by and large India itself is a largest tea producing, I mean after the China, ನನಗೆ ಗೊತ್ತಿದ್ದಂಗೆ second largest tea producing country. 90% ಇಲ್ಲಿ ಬೆಳೆದಿದ್ದು ಇಲ್ಲೇ ಖಾಲಿಯಾಗಿ ಹೋಗುತ್ತೆ. ಸೊ ಕನ್ಸಂಪ್ಷನ್ ಎಲ್ಲ India ಮೇಲೆ ಆದ್ಮೇಲೆ ಇಲ್ಲಿ ಏನು ಕುಡಿದೇ ಇರೋದು ಅಥವಾ ಬೇರೆ ಬೇರೆ like for example Darjeeling tea ಆಗಿರ್ಬೋದು, ಅಥವಾ ವೈಟ್ ಟೀ ಆಗಿರ್ಬೋದು, ಉಲಾಂಗ್ ಟೀ ಆಗಿರ್ಬೋದು, ಗ್ರೀನ್ ಟೀ ಅಲ್ಲಿ ಕೆಲವೊಂದು ವೆರೈಟಿಗಳು ಅದೆಲ್ಲ ಬೇರೆ ಕಂಟ್ರಿಗೆ ಹೋಗ್ತದೆ. ಇವಾಗ India ದಲ್ಲಿ ಹೆಂಗಿದೆ, by and large milk based tea ಅಂದ್ರೆ ನಾವು ಹಾಲಲ್ಲಿ ಮಾಡಿರೋ ಟೀನೇ ಇಷ್ಟಪಡ್ತೀವಿ, ಸಕ್ಕರೆ ಹಾಕಿರೋದನ್ನೇ ಇಷ್ಟಪಡ್ತೀವಿ. ಬಟ್ ಬೇರೆ ಕಂಟ್ರಿಗಳಲ್ಲಿ ಹಂಗಿಲ್ಲ. ನೀವೇನು if you go to China or any other country ಅಲ್ಲ, they compulsory they like only milk base, sorry ಇದು ನಾನ್ ಮಿಲ್ಕ್ ಟೀನೇ, ಅಂದ್ರೆ ಅದು ಸಕ್ಕರೆ ಇಲ್ಲ, ಬರೀ ಹಾಲಲ್ಲಿ ಹಾಕೊಂಡು ಗ್ರೀನ್ ಟೀ ತರ ಕುಡಿತಾರೆ. ಸೊ ಆ ಮಾರ್ಕೆಟ್ ಬೇರೆ, ಈ ಮಾರ್ಕೆಟ್ ಬೇರೆ.